ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to all in one channel. ಇವತ್ತು ನಾನು ಸ್ಪೆಷಲ್ ಆಗಿರುವಂತಹ ಒಂದು ಮ್ಯಾಗೀ ರೆಸಿಪಿ ಅಂತ, ಮ್ಯಾಗೀ ಅಂದ ತಕ್ಷಣ ಇದೇನಪ್ಪ ಸಿಂಪಲ್ ರೆಸಿಪಿನೂ ಯೂಟ್ಯೂಬ್ಗೆ ಹಾಕ್ಬೇಕಾ ಅಂತ ಕೇಳಬೇಡಿ. ಇದು ಒಂಥರ ಸ್ಪೆಷಲ್ ರೆಸಿಪಿನೇ. ಯಾಕೆ ಅಂದರೆ ಎಲ್ಲ ಮಕ್ಕಳು ತುಂಬ ಇಷ್ಟಪಟ್ಟು ಮ್ಯಾಗೀ ತಿನ್ನಲೇಬೇಕು ಅಂತ ಹಠ ಮಾಡ್ತಾರೆ. ಆದರೆ ದೊಡ್ಡವ್ರು ನಾವೇನು ಮಾಡ್ತೀವಿ, ರಿಸ್ಟ್ರಿಕ್ಟ್ ಮಾಡ್ತೀವಿ, ಬೇಡ ಡೈಜೆಷನ್ ಆಗಲ್ಲ, ಹೆಲ್ದಿ ಇರಲ್ಲ, ಹಾಗೆ ಹೀಗೆ ಅಂತ ಹೇಳ್ತೀವಿ. ಆದರೆ ಮ್ಯಾಗಿನ ಮಕ್ಕಳು ಇಷ್ಟಪಟ್ಟು ಕೇಳುವಾಗ ಅದನ್ನು ಹೆಲ್ದಿಯಾಗಿ ಒಂದು ಡಿಫ್ರೆಂಟಾಗಿ ಹೇಗೆ ಮಾಡ್ಬೋದು ಅಂತ ನಾನಿವತ್ತು ನಿಮಗೆ ಮಾಡಿ ತೋರಿಸ್ಕೊಡ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ನಮಗೂ ಬೇಜಾರಾಗಲ್ಲ, ಅಯ್ಯೋ ಮ್ಯಾಗೀ ತಿಂತಾರಲ್ಲ ಮಕ್ಕಳು ಅಂತ ಖುಷಿಯಾಗಿ ಕೊಡ್ಬೋದು ಅವ್ರಿಗೆ, ಹೆಲ್ದಿಯಾಗಿ ಕೂಡ ಇರುತ್ತೆ. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಸ್ವಲ್ಪ ಮ್ಯಾಗಿನ ತೊಗೊಂಡಿದ್ದೀನಿ, ಅದ್ರ ಜೊತೆ ಮಸಾಲ ಬರುತ್ತಲ್ಲ ಅದನ್ನು ಕೂಡ ಇಟ್ಕೊಂಡಿದ್ದೀನಿ. ನಾನು ವೆಜಿಟೇಬಲ್ಸ್ಗಳನ್ನ ನಮ್ಮ ಮನೇಲಿ ಯಾವ ಥರ ವೆಜಿಟೇಬಲ್ಸ್ ಇತ್ತು ಅದನ್ನು ತೊಗೊಂಡಿದ್ದೀನಿ. ನಿಮಗೆ ಮಕ್ಳು ಯಾವ್ದು ಇಷ್ಟಪಟ್ಟು ತಿಂತಾರೆ ಅದನ್ನು ತೊಗೊಂಡು ಎಲ್ಲ ಸಿಪ್ಪೆ ತೆಗೆದು ತುಂಬ ಸಣ್ಣದಾಗಿ ಚಾಪ್ ಕಟ್ ಮಾಡ್ಕೊಳ್ಳಿ. ಸಣ್ಣ ಆದಷ್ಟು ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಬೇಯುತ್ತೆ, ಮಕ್ಕಳು ಕೂಡ ಆರಾಮಾಗಿ ತಿಂತಾರೆ. ಮತ್ತು ಹಸಿ ಬಟಾಣಿನ ತೊಗೊಂಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಒಂದೆರಡು ಖಾರ ಎಷ್ಟು ಬೇಕಷ್ಟು ಒಂದೆರಡು ಹಸಿ ಮೆಣಸಿನ್ಕಾಯಿ, ನೋಡಿ ಇಲ್ಲಿ ಈರುಳ್ಳಿ ತೋರಿಸ್ತಾ ಇದ್ದೀನಿ. ಈರುಳ್ಳಿನ ಈ ಥರ ಸಣ್ಣದಾಗಿ ತೆಳ್ಳಗೆ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಕ್ಯಾರೆಟು, ಆಲೂಗೆಡ್ಡೆ, ಬೀನ್ಸು, ಟೊಮೊಟೊ ಇದೆಲ್ಲ ತೊಗೊಂಡಿದ್ದೀನಿ. ಆದಷ್ಟು ಸಣ್ಣದಾಗೆ ಹೆಚ್ಕೋಬೇಕು. ಹಸಿ ಬಟಾಣಿ ಹಾಕಿದಷ್ಟು ತುಂಬ ಟೇಸ್ಟಿಯಾಗಿರುತ್ತೆ. ಬಟಾಣಿಲಿ ಪ್ರೋಟೀನ್ ಕೂಡ ಇರುತ್ತೆ, ಮಕ್ಳಿಗೆ ಕೂಡ ತುಂಬಾ ಒಳ್ಳೆಯದು. ಫಸ್ಟು ನಾವು ಮಾಡೋಕ್ಕೆ ಆಲ್ಮೋಸ್ಟ್ ಮ್ಯಾಗೀ ಮಾಡುವಾಗ ಏನು ಮಾಡ್ತೀವಿ, ಹಾಗೆ ಡೈರೆಕ್ಟ್ ಬೇಯೋಕ್ಕಾಕಿ ಮಾಮೂಲಿ ಅಲ್ಲಿ ಹೇಗೆ ಕೊಟ್ಟಿದ್ದಾರೆ ಪಾಕೆಟಲ್ಲಿ ಆ ಥರ ಮಾಡಿಬಿಡ್ತೀವಿ. ಆದರೆ ಇಲ್ಲಿ ನಾನೇನು ಮಾಡ್ತೀನಿ ಅಂದರೆ ಫಸ್ಟು ನೀರನ್ನು ಒಂದು ಸ್ವಲ್ಪ ಕುದಿಯೋಕೆ ಇಟ್ಕೊಳ್ತೀನಿ. ಅದಕ್ಕೊಂದು ಸ್ಪೂನ್ ಆಯ್ ಆಯಿಲ್ ಹಾಕ್ಕೊಂಡಿದ್ದೀನಿ. ನೀರು ಕುದ್ದ ಮೇಲೆ ಮ್ಯಾಗಿನ ಹಾಕಿ ಒಂದು ಮುಕ್ಕಾಲು ಭಾಗದಷ್ಟು ಬೇಯಿಸ್ಕೊತೀನಿ, ಸ್ವಲ್ಪ ಸ್ಮೂತ್ ಆಗೋಷ್ಟು, ತುಂಬ ಸ್ಮೂತ್ ಬೇಡ. ಅದು ಮತ್ತು ಆ ನೀರನ್ನು ಡ್ರೈನ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರಿರಲಿ, ಫುಲ್ ಡ್ರೈನ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಹಾರಕ್ಕೆ ಇಟ್ಕೊಂಡು ಅದು ಆರ ಆರ್ತಾ ಇರಲಿ, ಅಲ್ಲಿಗಂಟ ನಾವು ಒಗ್ಗರಣೆ ಮಾಡಿಕೊಂಡು ನಮ್ಮ ವೆಜಿಟೇಬಲ್ಸ್ಗಳನ್ನ ಬೇಯಿಸ್ಕೊಳ್ಳೋಣ. ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೊಳ್ಳಿ. ಫಸ್ಟು ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಆನಿಯನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಎಣ್ಣೆಲೇ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ಸ್ವಲ್ಪ ಫ್ರೈ ಮಾಡ್ಕೊಬಿಡಿ ಇವಾಗಲೇ. ಆಮೇಲೆ ಹೆಚ್ಚಿ ಸಣ್ಣದಾಗಿ ಇಟ್ಕೊಂಡಿರೋಂತಹ ತರಕಾರಿಗಳು, ನಾನು ಹಾಕಿದ್ದೇ ಹಾಕಬೇಕು ಅಂತ ಏನಿಲ್ಲ, ಮಕ್ಕಳು ಏನನ್ನ ಇಷ್ಟಪಟ್ಟು ತಿಂತಾರೆ ಅದನ್ನು ಕೂಡ ನಾವು ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಆದಷ್ಟು ನಮ್ಮ ಮನೇಲಿ ಇದ್ದಿದ್ದಂತಹ ತರಕಾರಿಗಳನ್ನೇ ಉಪಯೋಗಿಸ್ಕೊಂಡಿದ್ದೀನಿ. ಚೆನ್ನಾಗಿ ಅದನ್ನು ಬೇಯಿಸ್ಕೊಂಡು ತರಕಾರಿಗಳು ಮುಕ್ಕಾಲು ಭಾಗ ಬೆಂದ ನಂತರ ನಾವು ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಉಪ್ಪು ಅರ್ಶ್ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ.
ಲಾಸ್ಟಲ್ಲಿ ಆ ಮಸಾಲೆ ಕೊಟ್ಟಿರ್ತಾರಲ್ವ ಮ್ಯಾಗಿಲಿ, ಅದನ್ನು ಕೂಡ ನಾನು ಆ್ಯಡ್ ಮಾಡಿಕೊಂಡೆ. ಆ್ಯಡ್ ಮಾಡಿಕೊಂಡು ತರಕಾರಿ ಜೊತೆ ಹೊಂದ್ಕೊಳ್ಳಿ ಅಂತ ಒಂದು ಐದು ನಿಮಿಷ ಮಿಕ್ಸ್ ಮಾಡಿಕೊಂಡು ಬೇಯಿಸಿಟ್ಕೊಂಡಿರೋ ಅಂತಹ ಮ್ಯಾಗಿನ ಸಿಮ್ಮಲ್ಲಿ ಉರಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಮಸಾಲೆನ ಚೆನ್ನಾಗಿ. ಮ್ಯಾಗಿಲಿ ಉಪ್ಪಿರುತ್ತೆ, ಮಸಾಲೆಲಿ ಕೂಡ ಉಪ್ಪಿರುತ್ತೆ, ಹಾಗಾಗಿ ತರಕಾರಿಗೆ ಉಪ್ಪು ಹಾಕುವಾಗ ನೋಡ್ಕೊಂಡು ಹಾಕ್ಕೊಳ್ಳಿ. ಟೊಮೊಟೊ ಚೆನ್ನಾಗಿ ಬೆಂದ ನಂತರನೇ ನಾವು ಬೆಂದಿರೋ ಅಂತಹ ಮ್ಯಾಗಿನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಬೆಂದಿದೆ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಈಗ ಮ್ಯಾಗಿ ಕೂಡ ರೆಡಿಯಾಗಿದೆ. ಸ್ಟವ್ನ ಆಫ್ ಮಾಡಿ ಒಂದು ಎರಡು ನಿಮಿಷ ಜಸ್ಟ್ ಅದು ಮಸಾಲೆ ಹಿಡೀಲಿ ಮ್ಯಾಗಿ ಅಂತ ಮುಚ್ಚಿ ಇಟ್ಟರೆ ರೆಡಿ ಆಯಿತು ನಮ್ಮ ಮ್ಯಾಗಿ. ಈಗ ಸರ್ವ್ ಮಾಡ್ಕೊಳ್ಳೋದೆ. ಬಿಸಿ ಬಿಸಿಯಾಗಿ ಮಕ್ಕಳಿಗೆ ಸರ್ವ್ ಮಾಡಿ ಸ್ನ್ಯಾಕ್ಸ್ ಟೈಮ್ಗೆ ಅಥವಾ ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೂಡ ಮಾಡಿಕೊಡ್ಬೋದು. ಈ ಥರ ತಿನ್ನೋದ್ರಿಂದ ನಮಗೂ ಬೇಜಾರಿರಲ್ಲ, ಇಂಡೈಜೆಷನ್ ಆ ಥರ ಆಗುತ್ತೆ ಅಂತ, ಹೆಲ್ದಿಯಾಗಿ ಕೂಡ ಇರುತ್ತೆ. ಇದ್ರ ಜೊತೆಗೆ ತರಕಾರಿನೂ ಕೂಡ ಮಕ್ಕಳು ತಿಂತಾರೆ ಅಂತ ಹೇಳ್ತಾ ಇದನ್ನು ನೀವು ಕೂಡ ಮನೇಲಿ ಟ್ರೈ ಮಾಡಿ. ತುಂಬಾ ಟೇಸ್ಟಿಯಾಗಿತ್ತು. ನಮ್ಮ ಮನೇಲಿ ನಾನು ಕೂಡ ತಿಂತೀವಿ, ದೊಡ್ಡವ್ರು ಕೂಡ ಈ ಥರ ಮಾಡ್ಕೊಂಡು ತಿಂತೀವಿ ಅಂತ ಹೇಳ್ತಾ ಮುಂದೆ ಮುಂದಿನ ಒಂದು ಹೊಸ ವಿಡಿಯೋದೊಂದಿಗೆ ನಿಮಗೆಲ್ಲ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿ ತನಕ take care, bye bye, have a good day, thank you for watching.